ಹಾಯ್ ಎವ್ರಿವನ್, ಎಲ್ಲ ಹೇಗಿದ್ದೀರಾ? I hope ನೀವು ಚೆನ್ನಾಗಿದ್ದೀರಾ ಅನ್ಕೊಳ್ತಾ ಇದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಆಯಿತಾ. ಇದು ವ್ಲಾಗಲ್ಲಿ ಯಾರಿದು? ಓಕೆ, ಯಾರು ಅಂತ ಆಲ್ಮೋಸ್ಟ್ ನಿಮ್ಮೆಲ್ರಿಗೂ ಗೊತ್ತಾಗಿರುತ್ತೆ. ನಮ್ಮ ಅತ್ತಿಗೆ ಅಣ್ಣನ ಹೆಂಡತಿ, ಅವ್ರಿಗೆ ನಾನು ಹೇರ್ ಸ್ಟೈಲ್ ಮಾಡ್ತಾಯಿದ್ದೀನಿ. ಇವತ್ತು ನಾವಿಬ್ಬರು ಸೀರೆ ಉಟ್ಕೊಂಡಿದ್ದೀವಿ. ಏನಕ್ಕಂದರೆ ನಮ್ಮ ಶಾಪ್ ಪೂಜೆ ಮಾಡಿದ್ದೆ, ತುಂಬ ಚಿಕ್ಕದಾಗಿ ಮಾಡಿದೆ. ನೋಡೋಣ, ನೆಕ್ಸ್ಟ್ ದೀಪಾವಳಿ ಟೈಮಲ್ಲಾದರೂ ಚೆನ್ನಾಗಿ ಗ್ರ್ಯಾಂಡಾಗಿ ಮಾಡೋಣ ಅಂತ ಇವಾಗ ಸಿಂಪಲಾಗಿ ಮಾಡಿದ್ದೀನಿ. ಅವಾಗ ನಾನು ನಮ್ಮ ಅತ್ತಿಗೆ ಸೇಮ್ ಸೀರೆ ಉಟ್ಕೊಂಡಿದ್ವಿ. ಕಲರ್ ಮಾತ್ರ ಚೇಂಜ್, ಬಟ್ ಸೀರೆ ಟೈಪೆಲ್ಲ ಸೇಮ್. ಒಂದು ಬ್ಲೌಸ್ ಎಂಬ್ರಾಯ್ಡ್ರಿ ಆಗಿದೆ, ಇನ್ನೊಂದು ಬ್ಲೌಸ್ ಎಂಬ್ರಾಯ್ಡ್ರಿ ಆಗಿಲ್ಲ ಅಷ್ಟೇ. ಉಟ್ಕೊಂಡಿದ್ವಿ. ನಾನು ಸ್ವಲ್ಪ ಹೊತ್ತು ಸೀರೆ ಉಟ್ಕೊಂಡೆ, ಆಮೇಲೆ ಡ್ರೆಸ್ ಚೇಂಜ್ ಮಾಡಿಕೊಂಡೆ. ಬಟ್ ಅತ್ತಿಗೆ ಸೀರೆ ಎಂಬ್ರಾಯ್ಡ್ರಿ ಆಗಿರೋದ್ರಿಂದ ಸ್ವಲ್ಪ ಚೆನ್ನಾಗಿ ಕಾಣಿಸ್ತಾ ಇದ್ರಲ್ಲ, ಒಂದು ಹೇರ್ ಸ್ಟೈಲ್ ಟ್ರೈ ಮಾಡೋಣ ಅಂತ ಮಾಡ್ತಾಯಿದ್ದೆ. ನಾನು ಮೆಸ್ಸಿಯಾಗಿ ಎಂಗೇಜ್ಮೆಂಟ್ ಹೇರ್ ಸ್ಟೈಲೆಲ್ಲ ಇರುತ್ತಲ್ಲ, ಆ ಥರ ಒಂದು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನೋಡ್ಕೊಂಡು ಬನ್ನಿ, ನಿಮಗೂ ಇಷ್ಟ ಆಗ್ಬೋದು. ನಾನು ಮತ್ತು ಬಟ್ ಅಲ್ಲಿ ನಾನು ಯಾವುದೇ ಸ್ಪ್ರೇ ಆಗಲಿ ಅಥವಾ ಜೆಲ್ ಆಗಲಿ ಅಥವಾ ಸೆಟ್ಟಿಂಗ್ ಸ್ಪ್ರೇ ಆಗಲಿ ಅಥವಾ ಕ್ರಿಂಪಿಂಗ್ ಆಗಲಿ ಸ್ಟ್ರೈಟ್ನಿಂಗ್ ಆಗಲಿ ಏನೂ ಮಾಡಿಲ್ಲ. ಈ ವಿಡಿಯೋ ಮಾಡ್ತಾ ಇರೋದು ಏನಕ್ಕಂದರೆ, ನಾವೇನು ಯಾವುದೇ ಪ್ರಾಡಕ್ಟ್ ಯೂಸ್ ಮಾಡ್ದೇ ಸಿಂಪಲ್ಲಾಗಿ ಹೇರ್ ಸ್ಟೈಲ್ ನಾವು ಮನೇಲೇ ನಾವೇ ಬೇಕಾದರೆ ಮಾಡ್ಕೊಳ್ಬೋದು. ನಾವೇ ಆಗಲ್ಲ, ಸಾರಿ, ಬೇರೆಯವ್ರ ಹೆಲ್ಪ್ ಬೇಕಾಗತ್ತೆ ಇದಕ್ಕೆ, ಬಟ್ ಮಾಡಿಸ್ಕೊಳ್ಬೋದು. ಅದಕ್ಕೋಸ್ಕರ ನಾನು ಅವ್ರಿಗೆ ಯಾವುದೇ ಸ್ಪ್ರೇ ಹಾಕಿಲ್ಲ. ಅವರು ಯಾವಾಗಲೂ ಹೇಳ್ತಾ ಇರ್ತಾರೆ, ಹೇರ್ ಇಲ್ಲ Ramya, ಹೇರ್ಸ್ ಇಲ್ಲ, ಸ್ಪ್ರೇ ಬೇಡ, ಜೆಲ್ ಬೇಡ ಅಂತ ಹೇಳ್ತಾ ಇರ್ತಾರೆ. ಸೊ ನಾನು ಯಾವುದೇ ಥರ ಮಾಡಿಲ್ಲ. ಮತ್ತು ಕ್ರಿಂಪಿಂಗ್ ಮಾಡೋದ್ರಿಂದಲೂ ಸ್ವಲ್ಪ ಹೇರು ಉದುರುತ್ತೆ, ಅದಕ್ಕೋಸ್ಕರ. ಮತ್ತು ಅವ್ರದ್ದು ಸ್ವಲ್ಪ ಕರ್ಲಿ ಹೇರ್ ಆಗಿರೋದ್ರಿಂದ ಸ್ವಲ್ಪ ಜಾಸ್ತಿ ಇದೆ ಅಂತ ಅನಿಸುತ್ತೆ, ಬಟ್ ಅವ್ರಿಗೆ ತುಂಬ ಕೂದಲು ಕಡಿಮೆ ಇದೆ, ಅದಕ್ಕೋಸ್ಕರ ಯಾವುದೇ ರೀತಿ ಬೇಡ ಅಂತ ಹೇಳ್ತಾಯಿದ್ರು. ಸೊ ಅದಕ್ಕೋಸ್ಕರ ನಾನು ಓಕೆ ಇದನ್ನು ಟ್ರೈ ಮಾಡೋಣ, ಏನು ಮಾಡ್ದೇನು ಹೇರ್ ಸ್ಟೈಲ್ ಮಾಡೋಣ ಅಂತ ಬಿಟ್ಟು ಮಾಡ್ತಾಯಿದ್ದೆ. ಬಟ್ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣ್ತಿದ್ರು ಮೆಸ್ಸಿ ಹೇರ್ ಸ್ಟೈಲಲ್ಲಿ. ನನಗೂ ಇಷ್ಟ ಆಯಿತು. ಅವ್ರೂ ಹೇಳ್ತಾಯಿದ್ರು, Ramya ಸೀರೆ ಏನಕ್ಕೇನೋ ನನಗೆ ಸೂಟ್ ಆಗ್ತಾ ಇಲ್ಲ ಇದು ಸೀರೆ ಅಂತ ಹೇಳ್ತಾಯಿದ್ರು. ಆಮೇಲೆ ಹೇರ್ ಸ್ಟೈಲ್ ಎಲ್ಲ ಕಂಪ್ಲೀಟ್ ಆದಮೇಲೆ ಅವ್ರು ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾಯಿದ್ರು. ನನ್ನದೇ ದೃಷ್ಟಿ ಆಗ್ತಾಯಿತ್ತು, ಅಷ್ಟು ಚೆನ್ನಾಗಿ ಕಾಣಿಸ್ತಾಯಿದ್ರು. ನೋಡ್ಕೊಂಡು ಬನ್ನಿ ಆಯಿತಾ, ನಿಮಗೂ ಇಷ್ಟ ಆಗ್ಬೋದು ಹೇರ್ ಸ್ಟೈಲು. ಇನ್ನು ಹೇಳೋದಿದ್ರೆ ನೆಕ್ಸ್ಟ್ ಪೂಜೆ ವಿಡಿಯೋಸು ಬರುತ್ತೆ, ಪೂಜೆದು ಹಾಕ್ತೀನಿ. ತುಂಬ ವಿಡಿಯೋಸ್ ಏನು ತೊಗೊಂಡಿಲ್ಲ, ಸ್ವಲ್ಪ ವಿಡಿಯೋಸ್ ತೊಗೊಂಡಿದ್ದೀನಿ ಅಷ್ಟೇ, ಅದನ್ನು ಹಾಕ್ತೀನಿ. ಅದ್ರ ಜೊತೆಯಲ್ಲೇ ನೆಕ್ಸ್ಟ್ ಇನ್ನು ಫ್ಯೂಚರಲ್ಲಿ ಬೇರೆ ಬೇರೆ ವಿಡಿಯೋಸ್ ಎಲ್ಲ ಹಾಕ್ತೀನಿ. ಹೇರ್ ಸ್ಟೈಲು ಇನ್ಮೇಲೆಲ್ಲ ಹೇರ್ ಸ್ಟೈಲೆಲ್ಲ ಅವ್ರ ಮೇಲೆ ಪ್ರಯೋಗ ಮಾಡ್ತಾ ಇರ್ತೀನಿ. ಸೊ ಹೇರ್ ಸ್ಟೈಲೆಲ್ಲ ಹಾಕ್ತೀನಿ.
ಈ ಸೀರೆ ಆಲ್ರೆಡಿ ನಾವು ಒನ್ ಡೇ ಮೊದಲೇ ಎರಡು ಸೀರೆನೂ ಪಿನ್ ಎಲ್ಲ ಹಾಕಿಬಿಟ್ಟು ಪ್ಲೀಟಿಂಗ್ ಎಲ್ಲ ಮಾಡಿ ಇಟ್ಟಿದ್ವಿ. ಅದರಿಂದ ಇದು ಸ್ವಲ್ಪ ನೀಟಾಗಿ ಕೂತಿದೆ. ನಾನು ಸೀರೆಗಾದ್ರೂ ಒನ್ ಡೇ ಮಾಡಿ ಹಿಂಗೆ ರೆಡಿ ಮಾಡಿ ಇಟ್ಟಿದ್ರೆ ನಾವು ಸ್ಟ್ರೈಟ್ನಿಂಗ್ ಆಗಲಿ ಐರನಿಂಗ್ ಆಗಲಿ ಏನು ಯಾವುದೇ ಮಾಡಬೇಕನ್ನೋ ಅವಶ್ಯ ಇರಲ್ಲ, ಅದೇ ನೀಟಾಗಿ ಕೂತಿರುತ್ತೆ. ಬಾಕ್ಸ್ ಫೋಲ್ಡಿಂಗ್ ಇರೋದ್ರಿಂದ ಅದೇ ಒಂದು ಫಿಕ್ಸ್ ಆಗಿರುತ್ತೆ. ಓಕೆ, ನಾನಿಲ್ಲೊಂದು ಹೇರ್ ಎಕ್ಸ್ಟೆನ್ಷನ್ ಯೂಸ್ ಮಾಡಿದ್ದೀನಿ. ಏನಕ್ಕಂದರೆ ಅವ್ರು ಸ್ವಲ್ಪ ಲಾಂಗ್ ಹೇರ್, ಲಾಂಗ್ ಇಲ್ವಲ್ಲ, ಶಾರ್ಟ್ ಇದೆಯಲ್ಲ, ಅದಕ್ಕೋಸ್ಕರ ಲಾಂಗ್ ಬೇಕಂತ ಮೆಸ್ಸಿ ಹೇರ್ಗೆ ಬೇಕಂತ ಹೇಳ್ಬಿಟ್ಟು ಕರ್ಲಿ ಹೇರ್ ಎಕ್ಸ್ಟೆನ್ಷನ್ ಯೂಸ್ ಮಾಡಿದ್ದೀನಿ. ಓಕೆ, ನೋಡ್ಕೊಳ್ಳಿ, ನಾವೇ ಈಸಿಯಾಗಿ ಮಾಡ್ಕೊಳ್ಬೋದು. ಎಲ್ಲ ಆ ಸ್ಪ್ರೇ ಯೂಸ್ ಮಾಡಿ ಈ ಸ್ಪ್ರೇ ಯೂಸ್ ಮಾಡಿ ಅಂತ ಹೆಂಗೆಂಗೋ ಅದರಿಂದ ಆ ಲುಕ್ ಬರುತ್ತೆ ಅನ್ನೋದೆಲ್ಲ ಸುಳ್ಳು. ನಾವೇನು ಟ್ರೈ ಮಾಡಿದ್ರೆ ಯಾವ ಕೆಲಸನಾದರೂ ಆಗತ್ತೆ, ಸ್ವಲ್ಪ ಕಷ್ಟಪಡಬೇಕಷ್ಟೆ. ಇದೆಲ್ಲ ನಾನು ಅವ್ರದ್ದು ಪರ್ಫೆಕ್ಟಾಗಿ ಸ್ಪ್ರೇ ಮಾಡೋದ್ರಿಂದ ಸ್ವಲ್ಪ ನೀಟಾಗಿ ಕೂರುತ್ತೆ. ಬಟ್ ಇವಾಗ ಇದೇ ಹೇರ್ ಸ್ಟೈಲ್ನ ನೀವು ಸ್ಪ್ರೇ ಕ್ರಿಂಪಿಂಗ್ ಮಾಡ್ದೇ ಸ್ಮೂತ್ ಹೇರಿಗೆ ಮಾಡ್ತೀರಾ ಅಂತ ಹೇಳಿದ್ರೆ ಅದು ಆಗಲ್ಲ. ಯಾಕಂದರೆ ನನ್ನ ಹೇರು ಸ್ಟ್ರೇಟ್ ಹೇರು, ನನ್ನ ಹೇರ್ಗೆ ಕ್ರಿಂಪಿಂಗ್ ವಿತೌಟ್ ಕ್ರಿಂಪಿಂಗ್ ಇಲ್ಲಿ ನಾನು ಹೇರ್ ಸ್ಟೈಲ್ ಮಾಡ್ತೀನಿ, ಈ ಹೇರ್ ಸ್ಟೈಲ್ ನನ್ನ ಹೇರ್ ಮೇಲೆ ಟ್ರೈ ಮಾಡ್ತೀನಿ ಅಂದರೆ ನಿಜವಾಗ್ಲೂ ಆಗಲ್ಲ. ಯಾಕಂದರೆ ಹೋಗ್ತಾ ಹೋಗ್ತಾ ಇನ್ನೂ ಚಿಕ್ಕದಾಗಿ ಚಿಕ್ಕದಾಗ್ತಾ ಹೋಗುತ್ತೆ ಬಿಟ್ಟರೆ ಜಾಸ್ತಿ ಸ್ಪ್ರೆಡ್ ಮಾಡೋಕೆ ಆಗಲ್ಲ ಹೇರನ್ನು. ಅದಕ್ಕೋಸ್ಕರ ಇವ್ರದ್ದು ಆ ಥರ ಇಲ್ಲ, ಇವ್ರದ್ದು ಆಲ್ರೆಡಿ ಕರ್ಲಿ ಆಗಿರೋದ್ರಿಂದ ಈ ಹೇರ್ ಸ್ಟೈಲ್ ಆರಾಮಾಗಿ ಮಾಡ್ಬೋದು ಕ್ರಿಂಪಿಂಗ್ ಇಲ್ದೇ. ಓಕೆ, ನೀವಾದರೂ ಬಂತು ಸ್ಟ್ರೇಟ್ ಹೇರ್ ಇದ್ದರೆ ಕ್ರಿಂಪಿಂಗ್ ಇಲ್ದೇ ಹೇರ್ ಸ್ಟೈಲ್ ಮಾಡೋಕ್ಕಾಗಲ್ಲ. ಓಕೆ, ಕರ್ಲಿ ಹೇರ್ ಆದರೆ ಓಕೆ, ಡೈರೆಕ್ಟಾಗಿ ಮಾಡ್ಬೋದು. ಆಯಿತಾ, ನೋಡ್ಕೊಳ್ಳಿ, ಇಷ್ಟ ಆಗ್ಬೋದು. ನೆಕ್ಸ್ಟ್ ವಿಡಿಯೋದಲ್ಲಿ ಅತ್ತಿಗೆ ಮಾತಾಡಿದ್ದಾರೆ, ಅತ್ತಿಗೆ ಹತ್ರ ಮಾತಾಡ್ಸಿದ್ದೀನಿ. ಅವ್ರು ತುಂಬ ಆಗಲ್ಲ ಆಗಲ್ಲ ಮಾತಾಡೋಕ್ಕಾಗಲ್ಲ ಅಂತ ಇದ್ದರು, ಬಟ್ ಆದ್ರೂ ಫೋರ್ಸ್ ಮಾಡಿ ಮಾತಾಡ್ಸಿದ್ದೀನಿ, ಮಾತಾಡಿದ್ದಾರೆ. ನೆಕ್ಸ್ಟ್ ಇನ್ನು ಯಾವ ಥರ ವಿಡಿಯೋಸ್ ಬೇಕು ಅಂತ ಆದಷ್ಟು ನನಗೆ ಕಮೆಂಟ್ ಮಾಡಿ ಆಯಿತಾ ಪ್ಲೀಸ್. ವ್ಯೂಸ್ ಎಲ್ಲ ತುಂಬ ಕಡಿಮೆ ಆಗ್ತಾಯಿದೆ, ಪ್ಲೀಸ್ ಆದಷ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಯಾರು ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಸರ್ಕಲ್ಗೆಲ್ಲ. ನನಗೆ ಎಷ್ಟು ಜನ ಕ್ಲೋಸ್ ಇದ್ದೀರಾ ಎಲ್ಲರೂ ಒನ್ ಡೇ ನೀವು ಸ್ಟೇಟಸ್ಗಿಡಿ ಸಾಕು. ನನ್ನ ID, ನಂದು ಯೂಟ್ಯೂಬ್ ಚಾನಲ್ನ ಒನ್ ಡೇ ನಿಮ್ಮ ಸ್ಟೇಟಸಲ್ಲಿ ಇಡಿ ಅಷ್ಟೇ ಪ್ಲೀಸ್. ಅದರಿಂದಲೂ ನಂಗೆ ಸ್ವಲ್ಪ ಸಪೋರ್ಟ್ ಆಗುತ್ತಲ್ಲ, ಹೆಲ್ಪ್ ಆಗುತ್ತಲ್ಲ, ಪ್ಲೀಸ್. ಓಕೆ, ನೆಕ್ಸ್ಟು ನೋಡಿ, ಈ ಥರ layer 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 to layer ಈ ಥರ ಮಾಡ್ಕೊಂಡು ಹೋಗಬೇಕು ರಬ್ಬರಿಂದ. ನಾನು ಸ್ವಲ್ಪ ಸ್ಪೀಡಲ್ಲಿ ಇಟ್ಟಿದ್ದೀನಿ, ತುಂಬ ವಾಯ್ಸ್ ಓವರ್ ಕೊಡೋಕ್ಕಾಗಲ್ಲ, ಸಾಂಗ್ ಆ್ಯಡ್ ಮಾಡೋಕ್ಕೂ ಆಗಲ್ವಲ್ಲ, ಕಾಪಿ ರೈಟ್ ಆಗುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಸ್ಪೀಡಲ್ಲಿ ಇಟ್ಟಿದ್ದೀನಿ ವಿಡಿಯೋ. ಬಟ್ ನಿಮ್ಗೆ ಅರ್ಥ ಆಗತ್ತೆ ಅನ್ಸುತ್ತೆ. ಸೇಮ್ ನಾವು ಯಾವ ಥರ ಮಾಡಿದ್ದೀವೋ ಅದೇ ಥರ ಲಾಸ್ಟ್ ಎಂಡ್ವರೆಗೂ ಅದೇ ಥರ ಮಾಡಿಕೊಂಡು ಸ್ಪ್ರೆಡ್ ಮಾಡ್ತಾ ಹೋಗಬೇಕು. ಈ ಸೀರೆಗೆ ಮತ್ತು ಬ್ಲೌಸ್ಗೆ ಕಾಂಬಿನೇಷನಲ್ಲಿ ಇವಾಗ ಮೊಬೈಲ್ ಲೈಟಲ್ಲೂ ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು, ಕಲರಿಂಗೆಲ್ಲ ನೋಡಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಅವರಿಗೆ.
ಮತ್ತು ಏನು ಹೇಳಬೇಕು ಅಂದರೆ, ಆಮೇಲೆ ಸ್ವಲ್ಪ ಫೋಟೋಶೂಟೆಲ್ಲ ಮಾಡಿದ್ವಿ, ಸ್ವಲ್ಪ ರೀಲ್ಸ್ ಮಾಡಿದ್ವಿ. ಅವ್ರ ರೀಲ್ಸೆಲ್ಲ ಇವಾಗ ನನಗೆ ತುಂಬ ಕ್ರೇಜ್ ಇದೆ, ನಾನು ಮಾಡ್ತಾನೆ ಇರ್ತೀನಿ. ನಂದು ಇನ್ಸ್ಟಾಗ್ರಾಮ್ ಅಕೌಂಟು, ನನ್ನ ಇನ್ಸ್ಟಾ ಅಕೌಂಟಲ್ಲಿ ಇದ್ದವರಿಗೆಲ್ಲ ಫಾಲೋವರ್ಸ್ಗೆಲ್ಲ ಗೊತ್ತಿರುತ್ತೆ ನಾನು ರೀಲ್ಸ್ ಮಾಡ್ತಾನೆ ಇರ್ತೀನಿ. ಬಟ್ ಅವ್ರು ಯಾವತ್ತೂ ರೀಲ್ಸೆಲ್ಲ ಆ ಥರ ಮಾಡಿಲ್ಲ. ಅದಕ್ಕೋಸ್ಕರ ಅವ್ರ ಹತ್ರನೂ ಒಂದೆರಡು ರೀಲ್ಸ್ ಎಲ್ಲ ಮಾಡಿದೆ. ಆಮೇಲೆ ನಾನು ಸೀರೆ ಬಿಚ್ಚಿಬಿಟ್ಟೆ. ಅಂದರೆ ನಾನು ಅವ್ರಿಗೆ ರೆಡಿ ಮಾಡುವಾಗ ನನಗೆ ಜಾಸ್ತಿ ಸೀರೆಲಿ ನನಗೆ ಕಿರಿಕಿರಿ ಅನಿಸುತ್ತೆ. ನಾನು ಆದಷ್ಟು ಬ್ರೈಡ್ಗೆಲ್ಲ ಹೋದಾಗ ಚೂಡಿ ಹಾಕ್ತೀನಿ, ಇಲ್ವ ಜೀನ್ಸ್ ಹಾಕ್ತೀನಿ, ಇಲ್ಲ ಎಷ್ಟು ಆರಾಮಾಗಿರಬೇಕೋ ಆ ಥರ ಹೋಗ್ತೀನಿ. ಸೀರೆ ಹಾಕ್ಕೊಂಡು ರೆಡಿ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಆಮೇಲೆ ನಾನು ಸೀರೆ ಬಿಚ್ಚಿದೆ, ನಾನೊಂದು ಡ್ರೆಸ್ ಹಾಕ್ಕೊಂಡೆ. ಆಮೇಲೆ ಅವ್ರದ್ದೆಲ್ಲ ಸ್ವಲ್ಪ ಫೋಟೋಶೂಟು ಅದೆಲ್ಲ ಮಾಡಿ, ವಿಡಿಯೋಸ್ ಎಲ್ಲ ಮಾಡಿ, ನನ್ನ ಜೊತೆಗೆ ಅವ್ರ ಜೊತೆಗೆ ಫೋಟೋಸ್ ಎಲ್ಲ ಸ್ವಲ್ಪ ತೊಗೊಂಡು ಎಲ್ಲ ಮಾಡಿದೆ. ನೋಡಿ ಯಾವ ಥರ ಬಂದಿದೆ ಲುಕ್ಕು. ಆಮೇಲೆ ಇದು ಸ್ವಲ್ಪ ನನ್ನ ಹತ್ರ ಚಿಕ್ಕ ಚಿಕ್ಕದು ಪಿನ್ ಇತ್ತು, ಇದು ಫ್ಲವರ್ ಡಿಸೈನ್ ಇರೋದು, ಅದನ್ನು ಇದಕ್ಕೆ ಆ್ಯಡ್ ಮಾಡಿದೆ, ಸ್ವಲ್ಪ ಚೆನ್ನಾಗಿ ಕಾಣಲಿ ಅಂತ. ಇದು ನ್ಯಾಚುರಲ್ ಫ್ಲವರು, ಮೇಲ್ಗಡೆ ಇರೋದು ಮಲ್ಲಿಗೆ ಹೂವು, ಅದು ನಮ್ಮ ಅಮ್ಮನ ಮನೇಲೇ ಆಗಿರೋದು. ಅದನ್ನು ಆ ಥರ ಫೋಲ್ಡ್ ಮಾಡಿಬಿಟ್ಟು ಆ ಥರ ಹಾಕಿದ್ದೀನಿ. ಸೀರೆಗೂ ಹೇರ್ ಸ್ಟೈಲ್ಗೂ ಅವರಿಗೂ. ಆಮೇಲೆ ಮೇಕಪ್ ಅವರೇ ಸಿಂಪಲಾಗಿ ಮಾಡಿಕೊಂಡ್ರು. ಯಾಕಂದರೆ ನಂಗೆ ಅವರು ಇದೆಲ್ಲ ಹೇರ್ ಸ್ಟೈಲ್ ಕಂಪ್ಲೀಟ್ ಆದ ತಕ್ಷಣ ನನಗೆ ಫೇಶಿಯಲ್ಗೆ, ಹೇರ್ ಕಟ್ಟಿಂಗ್ಗೆ, ಐಬ್ರೋಗೆಲ್ಲ ಬ್ಯಾಕ್ ಟು ಬ್ಯಾಕ್ ಕಸ್ಟಮರ್ ಬರ್ತಾನೇ ಇದ್ದರು ಅವತ್ತು ಪೂಜೆ ಆದ ದಿನ. ಆಮೇಲೆ ಮೇಕಪ್ಪೆಲ್ಲ ನಾನು ಮತ್ತೆ ಮಾಡೋಕ್ಕೆ ಹೋಗಲಿಲ್ಲ. ಇಲ್ಲ ಅವರು ಯಾರು ಕಸ್ಟಮರ್ ಇಲ್ಲ ಅಂತ ಹೇಳಿದ್ರೆ ಒಂದು ಮೇಕಪ್ ವಿಡಿಯೋನು ಮಾಡಿಬಿಡ್ತಿದ್ದೆ. ಬಟ್ ಕಸ್ಟಮರ್ ಇದ್ದರು ಅವತ್ತು, ಮೇಕಪ್ ಮಾಡೋಕ್ಕೆ ಟೈಮ್ ಇರಲಿಲ್ಲ. ಇದು ಈ ಥರ ಬಂದಿತ್ತು ನೋಡಿ ಔಟ್ ಲಾಸ್ಟ್ ಲುಕ್ಕು ಹೆಂಗಿದೆ. ಇದು ಫೋಟೋ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣ್ತಾಯಿದ್ರು. ಅವ್ರು ಸಿಂಪಲಾಗಿರಲಿ ಅಂದಿದ್ರು. ಮೇಕಪ್ ಏನೂ ಹೈಲೈಟ್ ಆಗಿಲ್ಲ. ಕಣ್ಣಿಗೆ ಸ್ವಲ್ಪ ಡಾರ್ಕಾಗಿ ಲೈನರ್ ಹಚ್ಚಿದ್ದಾರೆ, ಅದು ಬಿಟ್ಟರೆ ಲಿಪ್ಸ್ಟಿಕ್ ಡಾರ್ಕಾಗಿ ಇಟ್ಟಿದ್ದಾರೆ ಅಷ್ಟೇ. ಬಟ್ ಚೆನ್ನಾಗಿ ಕಾಣಿಸ್ತಾ ಇತ್ತು. ಒಂದು ರೀಲ್ಸ್ ಮಾಡಿದ್ರು. ರೀಲ್ಸಲ್ಲಿ ಸಾಂಗ್ ನಾನು ಇದಕ್ಕೆ ಆ್ಯಡ್ ಮಾಡೋ ಥರ ಇಲ್ವಲ್ಲ, ಅದಕ್ಕೋಸ್ಕರ ನಾನು ಆ್ಯಡ್ ಮಾಡಿಲ್ಲ. ಕಾಪಿರೈಟ್ ಆಗುತ್ತೆ ಅಗೇನ್, ಅದಕ್ಕೋಸ್ಕರ. ಆಲ್ರೆಡಿ 2 ಕಾಪಿರೈಟ್ಸ್ ಆಗಿದೆ, 2 ಆಗಿರೋದು ದಿಯಾನಿಂದನೇ. ಇನ್ನು ನೆಕ್ಸ್ಟ್ ಇನ್ನೂ ಒಂದು ಕಾಪಿರೈಟ್ಸ್ ಆಗಿಬಿಟ್ರೆ ಮುಗೀತು, ನನ್ನ ಚಾನಲ್ಲೇ ಡಿಲೀಟ್ ಆಗುತ್ತೆ. ಅದಕ್ಕೋಸ್ಕರ ನೆಕ್ಸ್ಟ್ ದಿಯಾನೆಲ್ಲ ಸ್ವಲ್ಪ ಅವಾಯ್ಡ್ ಮಾಡಿ ದೂರ ಇಟ್ಟಿದ್ದೆ ಆಲ್ರೆಡಿ ದೂರನೇ. ಬಟ್ ಸ್ವಲ್ಪ ಸ್ವಲ್ಪ ವೀಡಿಯೋಸಲ್ಲಿ ಬರಲಿ ಅಂತ. ನನಗೆ ಯಾವ ಮೂಮೆಂಟಲ್ಲಿ ಅವ್ರು ಕಾಪಿರೈಟ್ ಕೊಡ್ತಾರಂತಲೇ ಅರ್ಥ ಆಗಲ್ಲ. ಇವಾಗ ಸ್ಟಾರ್ಟಿಂಗೆಲ್ಲ ಅರ್ಥ ಆಗ್ತಾಯಿಲ್ಲ, ಇನ್ನು ಇವಾಗ ಇವಾಗ ಸ್ವಲ್ಪ ಸ್ವಲ್ಪ ಅರ್ಥ ಆಗ್ತಾಯಿದೆ. ಅದಕ್ಕೋಸ್ಕರ ಆದಷ್ಟು ಆದಷ್ಟು ವಾಯ್ಸ್ ಓವರ್ ಕೊಡ್ತೀನಿ, ಎಲ್ಲೂ ಮ್ಯೂಸಿಕ್ ಹಾಕಲ್ಲ, ಆ ಥರ ಮಾಡ್ತಾಯಿದ್ದೀನಿ. ವಾಯ್ಸ್ ಓವರ್ ಕೊಡೋಕ್ಕಾದರೂ ಇವಾಗ ಇವಾಗ ಸ್ವಲ್ಪ ಓಕೆ ಪ್ರಾಕ್ಟೀಸ್ ಆಯಿತು, ತುಂಬ ಮಾತಾಡ್ತಾಯಿದ್ದೀನಿ. ಆವಾಗೆಲ್ಲ ಸ್ವಲ್ಪ ಮಾತಾಡೋಕ್ಕೆ ಏನೋ ಒಂಥರ ಮುಜುಗರ, ಅಥವಾ ಟೈಮ್ ಸಿಗಲ್ಲ, ಅಥವಾ ನನಗೆ ಪ್ರೈವಸಿ ಅಂತ ಇರ್ತಾ ಇರಲಿಲ್ಲ, ಫುಲ್ ಕಿರಿಕಿರಿ ಅನಿಸೋದು. ಇವಾಗಾದರೂ ಓಕೆ, ಈ ಶಾಪಲ್ಲಿ ಇರ್ತೀನಲ್ಲ, ಕಸ್ಟಮರ್ ಇಲ್ಲದೆ ಟೈಮ್ನಲ್ಲಿ ಅಥವಾ ನನಗೆ ಕೆಲಸ ಇಲ್ಲದೆ ಇದ್ದಾಗ ವಾಯ್ಸ್ ಓವರ್ ಕೊಟ್ಟು ರೆಡಿ ಮಾಡಿ ಅಪ್ಲೋಡ್ ಮಾಡಿಬಿಡ್ತೀನಿ. ಓಕೆ, ಇದಾಗಿತ್ತು ಇವತ್ತಿನ ವಿಡಿಯೋ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಹೇಗಾಗಿತ್ತು ಅತ್ತಿಗೆ ರೆಡಿ ಮಾಡಿರೋದು ಹೇರ್ ಸ್ಟೈಲು ಹೇಗೆ ಕಾಣಿಸ್ತಾ ಇತ್ತು ಅಂತ ಒಂದು ಕಮೆಂಟ್ ಮಾಡಿ ಪ್ಲೀಸ್. ಅವರಿಗೂ ಇಷ್ಟ ಆಗುತ್ತೆ, ಅವ್ರು ನೋಡ್ತಾ ಇರ್ತಾರೆ ಚಾನಲ್ನ. ಪ್ಲೀಸ್ ಒಂದೊಂದು ಕಮೆಂಟ್ ಮಾಡಿ ಆಯಿತಾ. ಓಕೆ, thank you, bye. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.